ಒಂದೆಡೆ ನೀರಿನ ಅಭಾವ ಇದೆ, ಮತ್ತೊಂದು ಕಡೆ ಕಲುಷಿತ ನೀರು ಪೂರೈಕೆ ಆಗ್ತಾ ಇದೆ. ಜನ ಏನು ಮಾಡಬೇಕು, ಪರದಾಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಕಾವೇರಿ ನೀರಿನ ಸಂಪರ್ಕ ಕಲ್ಪಿಸದೆ ನೋಡಿ ಸೀಗೆಹಳ್ಳಿಯ ಜನರಿಗೆ ಆಗ್ತಾ ಇರುವಂಥ ಸಂಕಷ್ಟ ಇದು. ವಾರಕ್ಕೊಮ್ಮೆ ಆ ನಲ್ಲಿಗೆ ಬಿಡುವಂಥ ಬೋರ್ವೆಲ್ ನೀರಿದೆಯಲ್ಲ, ಆ ನೀರು ಕಲುಷಿತಗೊಳ್ತಾ ಇದೆ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವಂಥ ಸೀಗೆಹಳ್ಳಿ ಬಳಿ ಆಗಿರುವಂಥ ಘಟನೆ ಇದು. ಸರ್ಕಾರ, ಗ್ರಾಮ ಪಂಚಾಯಿತಿ, ಬಿಬಿಎಂಪಿಯ ವಿರುದ್ಧ ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನೋಡಿ, ಒಂದ್ ಕಡೆ ನೀರಿನ ಅಭಾವ ಇದ್ರೆ ಮತ್ತೊಂದು ಕಡೆ ಕಲುಷಿತ ನೀರು ಪೂರೈಕೆ ಆಗ್ತಾ ಇದೆ ಅಂತೇಳಿ ಹೇಗೆ ಬದುಕೋದು ಅಂತೇಳಿ, ಕುಡಿಯೋದಕ್ಕೂ ಕೂಡ ನೀರು ಇಲ್ಲ ಅಂತ ಹೇಳಿದಾಗ ಹೇಗೆ ಬದುಕಬೇಕು ಅಂತ. ಕಾವೇರಿ ನೀರಿನ ಈ ಸಂಪರ್ಕ ಕಲ್ಪಿಸದೆ ಸೀಗೆಹಳ್ಳಿಯ ಜನರಿಗೆ ಸಂಕಷ್ಟ ಎದುರಾಗಿದೆ, ಪರದಾಡುವಂಥ ಪರಿಸ್ಥಿತಿ. ಕುಡಿಯೋದಕ್ಕೂ ಕೂಡ ಅಲ್ಲಿ ನೀರಿಲ್ಲ. ಅಂದರೆ ಬೋರ್ವೆಲ್ ಇದೆ, ಆದರೆ ಬೋರ್ವೆಲಲ್ಲಿ ಕಲುಷಿತ ನೀರುಗೊಳ್ತಾ ಇದೆ, ಕಲುಷಿತ ನೀರು ಇದೆ. ಹಾಗಾಗಿ ಹೇಗೆ ಜೀವನನ ನಡೆಸಬೇಕು ಅಂತೇಳಿ ಎಸ್ ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ನೋಡಿ, ಈ ರೀತಿಯ ಸಮಸ್ಯೆ ಇದೆ. ಅಕ್ಕಪಕ್ಕದಲ್ಲೂ ಕೂಡ ನೀರಿಲ್ಲ. ಯಾಕಂದರೆ ಸಿಟಿ ಅಂತ ಹೇಳಿದಾಗ ನಿಮಗೆ ಬೇರೆ ಕಡೆ ಹೋಗಿ ನೀರನ್ನು ತರೋದಕ್ಕೆ ಆಗೋದೇ ಇಲ್ಲ. ಸೊ ಈ ರೀತಿಯ ಸಮಸ್ಯೆ ಇದೆ.
ಎಲ್ಲ ಕಲುಷಿತ ನೀರು. ಈ ತರ ಕಲುಷಿತ ನೀರು ಕುಡಿದು ಅವರೆಲ್ಲ 4-4 ಸಾವಿರ 1 ಲೀಟ್ರ್ ಕುಡಿತಾರೆ.
ಬೇಸಿಗೆಯ ಆರಂಭದಲ್ಲಿ ಈ ರೀತಿಯ ಸಮಸ್ಯೆ ಇರುವಂಥದ್ದು, ಕಲುಷಿತ ನೀರು ಪೂರೈಕೆ ಆಗ್ತಾ ಇರುವಂಥದ್ದು.
ಅಟ್ಲೀಸ್ಟ್ ನಾವು ಒಂದು ಒಳ್ಳೆ ನೀರು ಕುಡಿಯೋದು ಬೇಡವಾ?
ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ, ತಮ್ಮ ನೋವನ್ನು ತೋಡಿಕೊಳ್ತಾ ಇದ್ದಾರೆ.
ಅವರೆಲ್ಲ ಒಂದೊಂದು ಲೀಟ್ರ್ 4-4 ಸಾವಿರ ಅಮೆರಿಕಾ ಅದು ಇಲ್ಲಿ ಅಲ್ಲಿ ಇಲ್ಲಿ ತರ್ಸ್ಕೊಂಡು ಕುಡಿತಾರೆ.
ಕಾವೇರಿ ನೀರಿನ ಸಂಪರ್ಕ ಕಲ್ಪಿಸದೇ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಜನರಿಗೆ ಅಲ್ಲಿ ಸಮಸ್ಯೆಗಳು, ಸಂಕಷ್ಟಗಳು ಎದುರಾಗ್ತಾ ಇವೆ.
ನಾವು ಕುಡಿಯೋದು ಕೊಚ್ಚೆ ನೀರಾದರೂ ಚೆನ್ನಾಗಿರೋದು ಬೇಡವಾ ಸರ್?
ವಾರಕ್ಕೊಮ್ಮೆ ನಲ್ಲಿಗೆ ನೀರನ್ನು ಬಿಡ್ತಾರಂತೆ, ಅಂದರೆ ಬೋರ್ವೆಲ್ ನೀರಿರುತ್ತೆ, ಆದರೆ ಆ ಬರುವಂಥ ನೀರು ಕಲುಷಿತ ಇದೆ, ಕಲುಷಿತಗೊಳ್ತಾ ಇದೆ ಅಂತೇಳಿ. ಅಂದರೆ ಬೋರ್ವೆಲಲ್ಲೂ ಕೂಡ ನೀರಿಲ್ಲ ಅಂತ.
ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು.
ಸರ್, ಇವಾಗ 800 ಮನೆ ಇದೆಯಾ? 800 ಮನೆ ಇದೆ. ಒಂದ್ ಬೋರಲ್ಲಿ ಅರ್ಧ ಗಂಟೆ ನೀರ್ ಬಂದ್ರೆ ಯಾರಿಗ್ ಸಾಕಾಗುತ್ತೆ ಸರ್ ನೀರು? ಕಲುಷಿತ ನೀರು. ಈ ತರ ಕಲುಷಿತ ನೀರು ಕುಡಿದು ಅವರೆಲ್ಲ 4-4 ಸಾವಿರ 1 ಲೀಟ್ರ್ ಕುಡಿತಾರೆ. ಅಟ್ಲೀಸ್ಟ್ ನಾವು ಒಂದು ಒಳ್ಳೆ ನೀರು ಕುಡಿಯೋದು ಬೇಡವಾ? ಅವರೆಲ್ಲ ಒಂದೊಂದು ಲೀಟ್ರ್ 4-4 ಸಾವಿರ ಅಮೆರಿಕಾ ಅದು ಇಲ್ಲಿ ಅಲ್ಲಿ ಇಲ್ಲಿ ತರ್ಸ್ಕೊಂಡು ಕುಡಿತಾರೆ. ನಾವು ಕುಡಿಯೋದು ಕೊಚ್ಚೆ ನೀರಾದ್ರೂ ಚೆನ್ನಾಗಿರೋದು ಬೇಡವಾ ಸರ್? ಹಾಂ, ಅಷ್ಟೇ ಆಗ್ತಾ ಇರೋದು ಇಲ್ಲಿ.
ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು.
ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು.
ನೀವು ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸ್ಥಳೀಯರಾದ ಗಿರೀಶ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ನೀರಿನ ಸಮಸ್ಯೆ ಎಷ್ಟು ದಿನದಿಂದ ಹೀಗಿದೆ ಸರ್ ಆ ಒಂದು ಏರಿಯಾದಲ್ಲಿ?
ಸರ್,
ಎಷ್ಟು ದಿನಗಳಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂತೇಳಿ?
ಹಲೋ ಸರ್, ಕಳೆದ ಏನ್ ನೀರು ವಾಟರ್ ಸಮಸ್ಯೆನಾ ಅಥವಾ ಕಲುಷಿತ ನೀರ್ ಬಗ್ಗೆನೇ ಮಾತಾಡ್ತಿದ್ದೀರಾ?
ಕಲುಷಿತ ನೀರು, ಕಲುಷಿತ ನೀರು.
ಸರ್, ಆಲೇ 2-3 ತಿಂಗಳಿಂದ
2-3 ತಿಂಗಳಿಂದ ಕಲುಷಿತ ನೀರು ಬರ್ತಾ ಇದೆ.
ಕಲುಷಿತ ನೀರೇ ಬರ್ತಾ ಇದೆ ಸರ್.
ಮತ್ತೆ ಹೇಗೆ ಬದುಕ್ತಾ ಇದ್ದಾರೆ ಅಲ್ಲಿನ ಜನ, ಹೇಗೆ ಬದುಕ್ತಾ ಇದ್ದಾರೆ ಅಂತೇಳಿ?
ಅಲ್ಲಿ ಏನಾಗಿದೆ, ಅವ್ರು ಮೊನ್ನೆ ಜೇರ್ಲಿಸ್ಟ್ ಅವ್ರು ಬಂದಿದ್ರು ಸರ್.
ಹಾಂ ಹಾಂ ಹಾಂ
ಜೇರ್ಲಿಸ್ಟ್ ಶ್ರೀನಿವಾಸ್ ಅಂತ ಬಂದಿದ್ರು.
ಹಾಂ
ಅವರು ನೀರು ಈ ತರ ಬರ್ತಾ ಇದೆ ಇದಕ್ಕೆ ಹಿಂದಗಡೆ ಕಸ ಸಂಸ್ಕರಣಾ ಘಟಕ ಇದೆಯಲ್ಲ, ಅದರಿಂದ ಅದು ಜಾಯಿನ್ ಆಗಿದೆ.
ಹಾಂ
ಆ ಕಸವನ್ನ ಏನ್ ಮಾಡ್ಬಿಟ್ಟಿದೆ ಸರ್, ಡಂಪ್ ಮಾಡ್ಬಿಟ್ಟು ಅದು ಮುಚ್ಚಿಬಿಟ್ಟಿದ್ದಾರೆ. ಆ ಮಳೆ ಬಂದಾಗ ಅದು ಭೂಮಿಯಲ್ಲಿ ಇಳ್ಕೊಂಡು ಅದ್ರದ್ದು ನಿಮ್ಗೆ ಲಿಂಕ್ ಆಗಿದೆ ಈ ನೀರಿಗೆ ಅಂತ ಹೇಳ್ತಿದ್ದಾರೆ ಸರ್.
ಹಾಂ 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 ಹಾಂ. ಅಲ್ಲ, ಈ ರೀತಿ ಸಮಸ್ಯೆ ಇದೆ ಅಂಥೇಳಿ
ಹಾ ಸರ್,
ಅಲ್ಲಿರುವಂಥ ಕಾರ್ಪೊರೇಟರ್ಗಳಿಗೆ ಗೊತ್ತಿಲ್ವಾ ಹೇಗೆ ಅಂತೇಳಿ, ಅಥವಾ ನೀವು ಅವರ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೀರಾ ಹೇಗೆ ಅಂತೇಳಿ?
ಸರ್ ಹಲವಾರು ಬಾರಿ ಮಾಡಿದೀವಿ, ಪ್ರೊಟೆಸ್ಟ್ ಎಲ್ಲ ಆಗಿದೆ, ಕೇಸ್ಗಳೆಲ್ಲ ಆಗಿದೆ.
ಹ್ಞೂ ಹ್ಞೂ
ಜೊತೆಗೆ ನಮ್ದೇನಾಗಿದೆ ಸರ್, ಅಲ್ಲೇ ಅದು ಇನ್ನೂ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ ಸರ್. ಈಗ ಸೀಗೆಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ ನಾವು ವಾಸ ಮಾಡ್ತಕ್ಕಂಥ ಬಡಾವಣೆ.
ಓಕೆ.
ಅದರಿಂದ ನಾವು ಪಂಚಾಯತಿ ಗಮನಕ್ಕೂ ತಂದಿದೀವಿ, ಮೊನ್ನೆ ಶಾಸಕರ ಗಮನಕ್ಕೂ ತಂದಿದೀವಿ. ಅದು ಯಾರು ಬಂದು ಮತ್ ಜೊತೆಗೆ ಕುಡಿಯಕ್ಕೂ ನೀರಿಲ್ದ ಪರಿಸ್ಥಿತಿ ಆಗಿದೆ ಸರ್ ಅಲ್ಲಿ ಆ ಬಡಾವಣೆಯಲ್ಲಿ.
ಹ್ಞೂ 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 ಹ್ಞೂ
2 ಬೋರ್ ಇದೆ, ಒಂದು ಬೋರ್ನಲ್ಲಿ ಫುಲ್ ಕೆಮಿಕಲ್ ವಾಟರ್ ಮಿಕ್ಸ್ ಆಗಿದೆ.
ಹಾಂ
ಇನ್ನೊಂದು ಬೋರು ಕೂಡ ಅದು ಕೂಡ ಸ್ವಲ್ಪ ಸ್ವಲ್ಪ ಈಗ ಅಲ್ಲಿ ಕಲರ್ ಚೇಂಜ್ ಆಗಿದೆ. ಅದರಲ್ಲಿ 1.5 ನೀರು, 2000 ಜನಸಂಖ್ಯೆ ಇದೆ ಸರ್, 1.5 ಇಂಚ್ ನೀರಿದೆ.
ಹ್ಞೂ
ಆ ವಾಟರ್ ಮ್ಯಾನ್ ಕೇಳಿದ್ರೆ ಹೇಳ್ತಾರೆ ಸರ್, ನಾನು 1 ಅವರ್ ಬಿಟ್ಟು ಮತ್ತೆ ಅದು ನೀರು ಸ್ಟೋರೇಜ್ ಆದ್ಮೇಲೆ ಮತ್ತೆ ನಾನು ಆನ್ ಮಾಡ್ಬೇಕು, ಇಲ್ಲಾಂದ್ರೆ ಖಾಲಿ ಮೋಟರ್ ಓಡುತ್ತೆ ಅಂತ ಹೇಳ್ತಾನೆ ಸರ್ ಕೇಳಿದ್ರೆ.
ಹ್ಞೂ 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 ಹ್ಞೂ.
ಓಕೆ ಸರ್,
ಈಗ ಏನು ಗೊತ್ತಾ, ಈಗ ಸ್ವಲ್ಪ ದಿನ ಬರಲ್ಲ ಅವರು, ಎಲೆಕ್ಷನ್ ಬರಲಿ, ಇನ್ನೂ ಒಂದು ತಿಂಗಳ ಹೋಗಲಿ, ನೆಕ್ಸ್ಟ್ ಬರ್ತಾರೆ ಅವರು. ಎಲೆಕ್ಷನ್ ಬರ್ತಾ ಇದೆಯಲ್ಲ ಲೋಕಸಭಾ ಚುನಾವಣೆ,
ಖಂಡಿತ ಸರ್, ಖಂಡಿತ ಖಂಡಿತ
ಆವಾಗ ನೀವು ಒಗ್ಗಟ್ಟಾಗಿ ಉಗಿಬೇಕು ಸರಿಯಾಗಿ.
ಸರ್. ಉಗಿತಾ ಇದ್ರು ಅವ್ರು ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇರಲ್ವಲ್ಲ ಸರ್. ಅವರು ಮಾಡ್ತೀವಿ ಇದು ಆಗ್ಬಿಡ್ಲಿ ಅಂತಾರೆ,
ಹಾಂ ಹಾಂ.
ಕೇಳ್ಕೊಳ್ಳೋ ಪರಿಸ್ಥಿತಿಲಿ ಇರಲ್ಲ ಅವರು. ಅವ್ರ ಮಕ್ಕಳು ಮಾತ್ರ ಮಿನರಲ್ ವಾಟರ್ ಕುಡ್ಕೊಂಡು.
ಅಲ್ಲ, ಜನರ ಸಮಸ್ಯೆ ಏನಿದೆ ಅಂತ ಗೊತ್ತಾಗಲ್ಲ ಅವ್ರು. ಒಟ್ಟಿನಲ್ಲಿ ಚುನಾವಣೆಗೆ ಬರಬೇಕು, ಪ್ರಚಾರಕ್ಕೆ ಬರಬೇಕು, ಗೆದ್ಕೊಂಡು ಹೋಗ್ಬಿಡ್ಬೇಕು ಅಷ್ಟೇ ಅವ್ರದ್ದು ಕೆಲಸ.
ಹೌದು ಸರ್, ಗೆದ್ದಾದ್ಮೇಲೆ ಮುಗೀತು ಸರ್, ನಾವು ಹುಡುಕ್ಬೇಕು ಅವ್ರನ್ನ
ನಿಮ್ಮ ಕೈಗೆ ಸಿಗೋದಿಲ್ಲಲ್ಲ ಅವರು, ನಿಮ್ಮ ಕೈಗೆ ಸಿಗೋದಿಲ್ಲ ಗೆದ್ದಾದ್ಮೇಲೆ.
ಸರ್. ಹಾ, ಸಿಗಲ್ಲ ಸರ್, ಸಿಗಲ್ಲ ಸಿಗಲ್ಲ.
ಈಗ ಏನಾಗುತ್ತೆ ಸರ್, ಅವ್ರ ಮಕ್ಕಳು ಮಾತ್ರ ಮಿನರಲ್ ವಾಟರ್ ಕುಡ್ಕೊಂಡು 100 ವರ್ಷ ಬದುಕ್ಬೇಕು. ನಾವು ನಮ್ಮ ಮಕ್ಕಳು ಆ ಕೆಮಿಕಲ್ ವಾಟರ್ ಕುಡಿದ್ಬಿಟ್ಟು ಸತ್ತೋಗ್ಬಿಡ್ಬೇಕು.
ಅದನ್ನ ಅಲ್ಲಿರೋ ಜನ ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಕೋಬೇಕು ಅಲ್ಲಿ.
ಹೌದು ಸರ್.
ಅಲ್ವಾ? ಈಗ ನೋಡಿ, 3 ತಿಂಗಳಿಂದ ಕಲುಷಿತ ನೀರನ್ನ ಸಮಸ್ಯೆ ಇದೆ, ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾರು ಇದ್ರ ಬಗ್ಗೆ ಕೇರ್ ತಗೋತಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಸರ್, ಅಲ್ಲಿ ರಿಯಾಲಿಟಿ ಚೆಕ್ ಮೊನ್ನೆ ಉಸ್ತಾರ ನ್ಯೂಸ್ ಪ್ರಸಾರ ಮಾಡಿದ್ದಾರೆ. ಆ ಸ್ಕಿನ್ ಸ್ನಾನ ಮಾಡ್ತೀವಲ್ಲ ಸರ್, ಏರು ತಲೆಯಲ್ಲಿ ಕೂದಲೆಲ್ಲ ಉದುರೋಗ್ತಾ ಇದೆ, ಸ್ಕಿನ್ ಎಲ್ಲ ಗಾಯಗಳಾಗ್ತದೆ ಆ ವಾಟರಿಂದ.
ಹಾ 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 ಹಾ
ಇದೆಲ್ಲ ನಮ್ಮ ಜನ ಹೆಣ್ಮಕ್ಳು ಅವ್ರ ಗೋಲ್ನ ತೋಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಏನೋ ಮೀಟಿಂಗ್ ಇದೆಯಂತೆ ಸರ್ ಸೀಗೆಹಳ್ಳಿ ಗೇಟ್ ಅಲ್ಲಿ ಮೊನ್ನೆ ಶಾಸಕರದು, ಏನು ಇದ್ ಮಾಡ್ತಾರೋ ಗೊತ್ತಿಲ್ಲ ಸರ್. ನಮ್ಗೆ ಯಾರೋ ಹೇಳಿದ್ದು sir.
Okay okay, thank you Girish, Zee Kannada news ಜೊತೆ ಮಾತನಾಡಿದ್ದಕ್ಕೆ.
Okay sir, thank you, thank you.
Okay.
ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಅಶುದ್ಧ ನೀರು, ಕುಡಿಯಲು ನೀರು, ಕುಡಿಯಲು ನೀರು, ಶುದ್ಧ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.